ಜಗತ್ತಿನ ನೋವು, ನಲಿವು, ಅವಘಡ, ಅಪಘಾತ ಇವೆಲ್ಲವನ್ನು ಸೋಷಿಯಲ್ ಮೀಡಿಯಾದಿಂದಲೇ ಅರಿತುಕೊಳ್ಳುವ ಕಾಲಘಟ್ಟವಿದು. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉತ್ತುಂಗದಲ್ಲಿ ನಾವಿದ್ದೇವೆ. ಸ್ವತಂತ್ರರಹಿತವಾದ ಜೀವನವನ್ನು ಊಹಿಸಿಕೊಳ್ಳುವುದು ನಮಗೆ ಅಸಾಧ್ಯ. ಆದರೆ 1975ರ ತುರ್ತು ಪರಿಸ್ಥಿತಿಯನ್ನು ಕಂಡವರು, ಅನುಭವಿಸಿದವರು ಭಾರತೀಯ ಭಾರತೀಯರನ್ನೇ ಪರಾತಂತ್ರ್ಯಕ್ಕೆ ದೂಡಿದ ಆ ಕರಾಳ ದಿನಗಳನ್ನು ಮರೆಯಲು ಅಸಾಧ್ಯ. ದೇಶದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಘೋಷಿಸಿದ ತುರ್ತು ಪರಿಸ್ಥಿತಿ ಸ್ವತಂತ್ರ ಭಾರತದ ಒಂದು ಕರಾಳ ಅಧ್ಯಾಯ. ತುರ್ತು ಪರಿಸ್ಥಿತಿಯ ಹೇರಿಕೆಯ ಹಿಂದಿನ ಕಾರಣ ಹಲವಾರು. ಅದು 1971ರ ಮಹಾಚುನಾವಣೆ. congress ಪಕ್ಷದಿಂದ ಇಂದಿರಾ ಗಾಂಧಿಯವರು ಉತ್ತರ ಪ್ರದೇಶದ ರಾಯಬರೇಲಿಯಿಂದ ಸ್ಪರ್ಧಿಸಿ ರಾಜವಂಶಸ್ಥ ಹಾಗೂ ಜನತಾ ಪಕ್ಷದ ಅಭ್ಯರ್ಥಿ ರಾಜ್ ನಾರಾಯಣ್ ವಿರುದ್ಧ ಜಯಗಳಿಸಿ ಪ್ರಧಾನಮಂತ್ರಿಯಾಗಿರುತ್ತಾರೆ. ಇದಾದ ನಂತರ ಸೋಲನುಭವಿಸಿದ್ದ ರಾಜ್ ನಾರಾಯಣ್ ಇಂದಿರಾ ಗಾಂಧಿಯವರು ಚುನಾವಣೆಯಲ್ಲಿ ಅಕ್ರಮವೆಸಗಿದ್ದಾರೆ ಎಂದು ಅಲಹಾಬಾದ್ ಹೈಕೋರ್ಟ್ ಮೊರೆ ಹೋಗುತ್ತಾರೆ. 4 ವರ್ಷಗಳ ವಿಚಾರಣೆಯ ಬಳಿಕ 1975 ಜೂನ್ 12ರಂದು ಪ್ರಧಾನಿ ತಪ್ಪಿತಸ್ಥೆ ಎಂದು ಘೋಷಿಸಿ ಇಂದಿರಾ ಆಯ್ಕೆಯನ್ನೇ ರದ್ದುಗೊಳಿಸುತ್ತಾರೆ ಹಾಗೂ 6 ವರ್ಷ ಚುನಾವಣೆ ಸ್ಪರ್ಧಿಸದಂತೆ ನಿರ್ಬಂಧಿಸುತ್ತಾರೆ. ಈ ತೀರ್ಪು ಹೊರಬಿದ್ದ ಕೂಡಲೇ ದೇಶಾದ್ಯಂತ ಜಯಪ್ರಕಾಶ್ ನಾರಾಯಣ್, ರಾಜ್ ನಾರಾಯಣ್, ಮೊರಾರ್ಜಿ ದೇಸಾಯಿ ಮುಂತಾದ ನಾಯಕರು ಸರ್ಕಾರದ ವಿರುದ್ಧ ತಮ್ಮ ಪ್ರತಿಭಟನೆಯನ್ನು ತೀವ್ರಗೊಳಿಸುತ್ತಾರೆ. ನ್ಯಾಯಾಲಯದ ಈ ಆದೇಶ ಪ್ರಧಾನಿ ಇಂದಿರಾಗೆ ನುಂಗಲಾರದ ತುತ್ತಾಗುತ್ತದೆ. ಇದರಿಂದ ತನ್ನ ಅಧಿಕಾರ ಅಂತ್ಯವಾಗುತ್ತದೆ ಎಂದು ಭಾವಿಸಿ ಯಾವುದೇ ನೈತಿಕ ಮಾರ್ಗವನ್ನು ಅನುಸರಿಸದೆ ತುರ್ತು ಪರಿಸ್ಥಿತಿಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಕೆಲವು ವಿಶ್ಲೇಷಕರ ಪ್ರಕಾರ ಇಂದಿರಾ ಗಾಂಧಿಯ ಈ ಸ್ವಾರ್ಥ ನಡೆಯ ಹಿಂದೆ ಅವರ ಮಗ ಸಂಜಯ್ ಗಾಂಧಿ ಮತ್ತು ಅಂದಿನ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಹಾಗೂ ಇಂದಿರಾ ಪರಮಾಪ್ತ ಸಿದ್ಧಾರ್ಥ್ ಶಂಕರ್ ರೇ ಅವರ ಕೈವಾಡವಿದೆ ಎಂದು ಹೇಳಲಾಗುತ್ತದೆ. ಇಂದಿರಾ ಗಾಂಧಿಯ ಈ ಕಠೋರ ಸ್ವಾರ್ಥ ನಿರ್ಧಾರವನ್ನು ಹಿಂದೂ ಮುಂದು ಪ್ರಶ್ನಿಸದೆ ಆಗಿನ ರಾಷ್ಟ್ರಪತಿ ಫಕ್ರುದ್ದೀನ್ ಆಲಿ ಇಂದಿರಾ ಗಾಂಧಿಯ ಅಡಿಯಾಳಂತೆ ತುರ್ತು ಪರಿಸ್ಥಿತಿಯ ಪ್ರಸ್ತಾವನೆಗೆ ಅಂಕಿತ ಹಾಕುತ್ತಾರೆ.
राष्ट्रपति जी ने आपातकाल की घोषणा की है। इससे आतंकित होने का कोई कारण नहीं है। The President has proclaimed emergency. This is nothing to panic about.
ಆ ಕ್ಷಣದಿಂದ ಸ್ವತಂತ್ರ ಭಾರತವು ಒಂದು ಕರಾಳ ಅಧ್ಯಾಯಕ್ಕೆ ಕಾಲಿಡುತ್ತದೆ. ಎಮರ್ಜೆನ್ಸಿಯ ಆ 21 ತಿಂಗಳ ಮತ್ತಷ್ಟು ವಿಷಯಗಳನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ.